ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಜನಪದ ತ್ರಿಪದಿಗಳು ಇಲ್ಲವೇ ಗರತಿಯರ ಹಾಡುಗಳು ಈ ಒಂದು ಭಾಗವನ್ನು ಮುಂದುವರಿಸ್ಕೊಂಡು ಹೋಗೋಣ. ಇದು ಭಾಗ 5. ಇದರಲ್ಲಿ ಯಾವ್ಯಾವ ತ್ರಿಪದಿ ಬರ್ತವೆ ನೋಡ್ಕೊಂಡು ಹೋಗೋಣ ಒಂದೊಂದಾಗಿ. ನೋಡಿ ಸ್ನೇಹಿತರೆ, ಇಲ್ಲಿ ಜನಪದರು ಒಂದು ಹರನು ಬರುವಿಕೆಗಾಗಿ ಕಾತುರದಿಂದ ಕಾಯುವಂಥ ಒಂದು ಮುಗ್ಧ ಮನದ ಒಂದು ಜನಪದ ಅವರ ಒಂದು ತುಡಿತ ಮಿಡಿತ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ತ್ರಿಪದಿಯಿಂದ ನಾವು ನೋಡ್ಬೋದಾಗಿದೆ. ಹರನು ಬರತಾನಂತ ಹಾದಿಯ ಉಡುಗೇನ, ಹವಳ ಮಲ್ಲಿಗೆ ಹರವೇನ, ಹವಳ ಮಲ್ಲಿಗೆ ಹರವೇನ ನಾಗಯ್ಯ, ಹರನೇ ನನ್ನ ಮನೆಗೆ ದಯಮಾಡೋ. ನೋಡಿ ಸ್ನೇಹಿತರೆ, ಇಲ್ಲಿ ಜನಪದರ ಒಂದು ಮುಗ್ಧತೆಯನ್ನು ಈ ತ್ರಿಪದಿಯಿಂದ ನೋಡ್ಬೋದು. ನೋಡಿ ಸ್ನೇಹಿತರೆ, ಹರನು ಬರ್ತಾನಂತ ಹಾದಿಯ ಉಡುಗೇನ. ನೋಡಿ, ಶಿವ ಬರ್ತಾನೆ, ಹರ ಬರ್ತಾನೆ ಅಂಥೇಳಿ ಹಾದಿಯನ್ನು ಸ್ವಚ್ಛ ಮಾಡಿಕೊಂಡು ಆ ಹಾದಿ ತುಂಬೆಲ್ಲ ಹವಳ ಮುತ್ತು ಮಲ್ಲಿಗೆ ಹರವೇನ ಅಂದರೆ ಸುರುವಿನ ನಾನು ಆ ದಾರಿಯನ್ನು ಸ್ವಚ್ಛ ಮಾಡಿ ಆ ದಾರಿ ತುಂಬ ಹವಳ ಮಲ್ಲಿಗೆ ಸುರುವಿನಿ ದೇವರೇ ನಾಗಯ್ಯ ನಾಗಪ್ಪ, ಹರನೇ ನೀ ಶಿವಪ್ಪ ನನ್ನ ಮನೆಗೆ ಬಾರೋ, ದಯಪಾಲಿಸಿ ನೀ ನನ್ನ ಮನೆಗೆ ಬಾ ಅಂಥೇಳಿ ಒಂದು ಭಕ್ತಿಯಿಂದ ಅವರು ಶಿವನಲ್ಲಿ ಬೇಡ್ಕೋತಾ ಇದ್ರು. ಏಳುತಲಿ ನೆನೆದೇನ ಬಾಳಲೋಚನ ಶಿವನ, ಜೋಳಿಗಿ ಹೊನ್ನ ಮಳೆಗರೆದ, ಜೋಳಿಗಿ ಹೊನ್ನ ಮಳೆಗರೆದ ಪರ್ವತದ ದೇವ ಮಲ್ಲಯ್ಯ ನೆನೆದೇನ. ನೋಡಿ, ಹೇಳ್ತಾ ನಾವು ಎದ್ದು ಹೇಳ್ತಾನೆ ಶಿವನ ನೆನೆಸ್ಕೋತಾ ಅವನು ಹೇಳೋದು, ಅವನು ನಮ್ಮ ದಾರಿ, ನಮ್ಮ ಜೀವನದ ಒಂದು ಬಾಳಿನ ಒಂದು ಅವನು ಜ್ಯೋತಿ ಬೆಳಕು ಅವನು. ಅವನು ನನ್ನ ಜೋಳಿಗೆ ಅಂದರೆ ನನ್ನ ಮನೆ ತುಂಬ ನನ್ನ ಹೊನ್ನ ಒಂದು ಅಂದರೆ ಬಂಗಾರದ ಒಂದು ಮಳಿನೇ ನನಗೆ ಸುರಿಸ್ತಾನ, ನನಗೆ ಅದಕ್ಕೆ ಯಾವುದೇ ಒಂದು ಕೊರತೆಯನ್ನು ಮಾಡಿಲ್ಲ. ಪರ್ವತದ ಮಲ್ಲಯ್ಯ ದೇವ ಮಲ್ಲಯ್ಯ ಅಂದರೆ ಶ್ರೀಶೈಲ ಮಲ್ಲಯ್ಯನ ನೆಲೆಸ್ತೀನಿ ಅನ್ನೋ ಒಂದು ಈ ತ್ರಿಪದಿಯಿಂದ ಜನಪದರ ಒಂದು ಭಕ್ತಿ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ತ್ರಿಪದಿಯಿಂದ ನಾವು ಕಾಣ್ಬೋದಾಗಿದೆ. ಮೂರನೆಯ ತ್ರಿಪದಿ, ಶಿವ ಶಿವನೆಂದರ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದೆರಗಿ ಕಡೆಗಾಗಿ, ಕಲ್ಲು ಬಂದೆರಗಿ ಕಡೆಗಾಗಿ ಎಲೆ ಮನವೇ ಶಿವನೆಂಬ ಶಬುದ ಬಿಡಬೇಡ. ನೋಡಿ ಸ್ನೇಹಿತರೆ, ಜನಪದರು ಈ ಒಂದು ಹರನಿಗಾಗಿ ಶಿವನಿಗಾಗಿ ಯಾವ ರೀತಿ ಅವರ ಭಕ್ತಿ ಒಂದು ಇಟ್ಕೊಂಡಿದ್ರು. ಶಿವ ಶಿವ ಅಂತ ಹೇಳಿ ನಾವು ನೆನೆಸಿದ್ರೆ ಒಂದೇಳೆ ಸಿಡಿಲು ಬಂದರೂ ಕೂಡ ಏನಾಗುತ್ತೆ, ಬಯಲಾಗ್ಬಿಡುತ್ತೆ, ಸಿಡಿಲು ಹೋಗುತ್ತೆ. ಒಂದೇಳೆ ಸಿಡಿಲು ಬಂದ್ರೂ ಆ ಸಿಡಿಲಿಂದ ನಮಗೆ ಕಲ್ಲು ಬಂದು ನಮ್ಮ ಮೈ ಮೇಲೆ ಬಿದ್ರೂ ನೀನು ಶಿವನ ಅನ್ನೋ ಒಂದು ಶಿವ ಅನ್ನೋ ಒಂದು ಶಬ್ದ ಅನ್ನುವುದನ್ನು ಬಿಡಬೇಡ, ಶಿವನ ನೆನೆಸು ಯಾವಾಗಲೂ ನೀನು ಅಂಥೇಳಿ ಅವರ ಜನಪದರು ಯಾವ ರೀತಿ ಭಕ್ತಿ ಇಟ್ಕೊಂಡಿದ್ರು ಅನ್ನೋದನ್ನು ಈ ತ್ರಿಪದಿಯಿಂದ ನಾವು ನೋಡ್ಬೋದಾಗಿದೆ.
ನಾಲ್ಕನೆಯ ತ್ರಿಪದಿ. ದೇವರ ನೆನೆದರ ಸಾಹುಟ್ಟು ನಮಗಿಲ್ಲ, ಹಾವು ಕಚ್ಚಿದರೆ ವಿಷವಿಲ್ಲ, ಹಾವು ಕಚ್ಚಿದರೆ ವಿಷವಿಲ್ಲ, ಸರ್ಪನ ಹೆಡೆಯ ದಾಟಿದರೆ ಭಯವಿಲ್ಲ. ನೋಡಿ ಸ್ನೇಹಿತರೆ, ಜನಪದರು ಶಿವನ ಮೇಲೆ ಒಂದು ಎಂಥ ಭಕ್ತಿ ಇಟ್ಕೊಂಡಿದ್ರು, ಎಂಥ ನಂಬಿಕೆ ಪ್ರೀತಿ ಇಟ್ಕೊಂಡಿದ್ರು. ದೇವರನ್ನು ನೆನೆಸ್ಬೇಕು, ಅವನನ್ನು ಶಿವನನ್ನು ನೆನೆಸಿದ್ರೆ ಹುಟ್ಟು ಸಾವು ಅನ್ನೋದು ನಮಗಿಲ್ಲ. ಹಾವು ಒಂದು ವೇಳೆ ಬಂದು ಕಚ್ಚಿದ್ರೂ ಅದು ವಿಷವಲ್ಲ, ಅಂದರೆ ನಂಜು ಆಗೋದಿಲ್ಲ, ನಮಗೆ ನಂಜು ಇರೋದಿಲ್ಲ. ಸರ್ಪನ ಹೆಡೆಯ ದಾಟಿದರೂ ತುಳಿದ್ರೂ ನಮಗೆ ಒಂದು ಯಾವುದೇ ಒಂದು ಭಯ ಇಲ್ಲ. ಅಂದರೆ ಶಿವನಲ್ಲಿ ಎಂತಹ ಒಂದು ಶಕ್ತಿ ಅಡಗಿದೆ ಎಂಬುದನ್ನು ನಮಗೆ ಅವರು ಈ ತ್ರಿಪದಿ ಮೂಲಕ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹೊತ್ತು ಮುಳುಗಿದರೇನ ಕತ್ತಲಾದರೇನ, ಅಪ್ಪ ನಿನ್ನ ಗುಡಿಗೆ ಬರುವೇನ, ಅಪ್ಪ ನಿನ್ನ ಗುಡಿಗೆ ಬರುವೇನ ಮಲ್ಲಯ್ಯ, ಮುತ್ತಿನ ಬಾಗಿಲ ತೆರೆದೀರು. ನೋಡಿ, ಇಲ್ಲಿ ಜನಪದರಲ್ಲಿ ಒಂದು ಯಾವ ರೀತಿ ಭಕ್ತಿ ಇತ್ತು, ದೇವರು ಅನ್ನೋ ನಂಬಿಕೆ ಯಾವ ರೀತಿ ಇತ್ತು. ಹೊತ್ತು ಇದ್ರೇನು, ಸಾಯಂಕಾಲ ಆದ್ರೇನು, ರಾತ್ರಿ ಆದ್ರೇನು, ಯಾವ ಹೊತ್ತಾದ್ರೇನು ನಿನ್ನ ದೇವಸ್ಥಾನಕ್ಕೆ ನಿನ್ನ ಗುಡಿಗೆ ಬರ್ತೀನಿ ನಾನು ಶಿವ, ನೀನು ನಾ ಬರುವಂತಹ ವೇಳೆಯಲ್ಲಿ ಮುತ್ತಿನ ಬಾಗಿಲ ತೆಗೆದಿಡು. ಅಂದರೆ ಈ ಒಂದು ನವರತ್ನಗಳಲ್ಲಿ ಮುತ್ತು ಅನ್ನೋದು ಬಹಳ ಶ್ರೇಷ್ಠ. ಅಂತಹ ಒಂದು ಮುತ್ತಿನಂಥ ಬಾಗಿಲ ನನಗಾಗಿ ಮೀಸಲಿಡು, ನನಗಾಗಿ ತೆಗೆದಿರು, ನನಗೆ ಒಂದು ಆಶೀರ್ವಾದ ಮಾಡು ನೀನು ಎನ್ನುವ ಒಂದು ಜನಪದರ ಒಂದು ಯಾವ ರೀತಿ ಭಕ್ತಿ ಇತ್ತು ಅನ್ನೋದನ್ನು ಈ ತ್ರಿಪದಿಯಿಂದ ನಾವು ನೋಡಬಹುದಾಗಿದೆ. ನಾರಾಯಣ ನಿನ್ನ ನಾಮದ ಬೀಜವ ನಾನೆತ್ತಿ ಬಿತ್ತಿ ಬೆಳೆಯಲಿ, ನಾನೆತ್ತಿ ಬಿತ್ತಿ ಬೆಳೆಯಲಿ, ನಿನ್ನ ನಾಮ ನಾಲಿಗೆ ಮ್ಯಾಗ ಬೆಳೆದೇನ. ನೋಡಿ ಸ್ನೇಹಿತರೆ, ಇಲ್ಲಿ ಜನಪದ ತ್ರಿಪದಿಯರು ನಾರಾಯಣ ದೇವರೇ ಹರನೇ, ನಿನ್ನ ಒಂದು ಹೆಸರಿನ ಒಂದು ಬೀಜವನ್ನು ನಾನು ಎಲ್ಲಿ ಬಿತ್ತಲಿ, ಎಲ್ಲಿ ಬೆಳೀಲಿ, ಬೇರೆ ಎಲ್ಲೂ ಬೇಡ, ನಿನ್ನ ಒಂದು ಹೆಸರಿನ ಬೀಜವನ್ನು ನನ್ನ ನಾಲಿಗೆಯ ಮೇಲೇ ಬಿತ್ತಿ ಬೆಳಿತೀನಿ ಎನ್ನೋ ಒಂದು ಹೃದಯ ಸ್ಪರ್ಶಿಯಾದಂತಹ ಮಾತುಗಳು ಈ ತ್ರಿಪದಿಯಿಂದ ನಾವು ನೋಡಬಹುದು. ತ್ರಿಪದಿ 8. ಹೂವಿನ್ಯಾಗ ಹುದುಗ್ಯಾನ ಮಾಲ್ಯಾಗ ಮಲಗ್ಯಾನ, ಮೊಗ್ಗ್ಯಾಗ ಕಣ್ಣ ತೆರೆದಾನ, ಮೊಗ್ಗ್ಯಾಗ ಕಣ್ಣ ತೆರೆದಾನ ಲಿಂಗಯ್ಯ ನೋಡಟಿಗೆ ನಿದ್ದಿ ಬಯಲಾಗಿ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಜನಪದರಲ್ಲಿ ಒಂದು ಎಷ್ಟು ಸೂಕ್ಷ್ಮತೆ ಇತ್ತು, ಪ್ರಕೃತಿಯಲ್ಲಿರುವ ಸೂಕ್ಷ್ಮ ಅಡಗಿರುವಂತಹ ಭಗವಂತನ ಒಂದು ದರ್ಶನವನ್ನು ಈ ಒಂದು ಅದರ ಕ್ಷಣಿಕ ಅನುಭವವನ್ನು ಈ ತ್ರಿಪದಿ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಹೂವಿನ್ಯಾಗ ಹುದುಗ್ಯಾನ ನೋಡಿ, ಹೂವಿನ್ಯಾಗ ಅದನ ಅದರೊಳಗೆ ಕುಂತಾನ, ಮಾಲ್ಯಾಗ ಕಟ್ಟಿರುವ ಹೂವಿನ ಮಾಲೆಯಲ್ಲಿ ಮಲ್ಕೊಂಡಾನ ಅವನು, ಮೊಗ್ಗ್ಯಾಗ ಕಣ್ಣು ತೆರೆದಾನ, ಹೂವಿನ ಮೊಗ್ಗೆಯಲ್ಲಿ ಕಣ್ಣು ತೆರೆದಾನ ಒಂದು ಲಿಂಗಯ್ಯ, ಒಂದು ಶಿವ. ಅವನನ್ನು ನೋಡಿದರೆ ನಮ್ಗೆ ನಿದ್ದೆ ಬಯಲಾಗಿ ಹೋಗ್ಬಿಡ್ತೈತಿ, ನಿದ್ದಿನೇ ಹೋಗ್ಬಿಡ್ತೈತಿ ಅದನ್ನು ನೋಡಿದ್ರೆ. ನಾವು ಇನ್ನೂ ಒಂದು ಎಷ್ಟು ಅವರಲ್ಲಿ ಸೂಕ್ಷ್ಮತೆ ಇತ್ತು ಈ ಒಂದು ತ್ರಿಪದಿಯಿಂದ ನಾವು ಕಾಣ್ಬೋದು. ಮತ್ತು ಇದೊಂದು ಉನ್ನತ ಅನುಭವ ಅಂತ ಹೇಳ್ಬೋದು. ಇಲ್ಲಿ ಜನಪದ ತ್ರಿಪದಿಯರ ಆಶಯ ಏನಾಗಿತ್ತಂದರೆ, ದೇವರು ಎಲ್ಲಿ ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆನೂ ಇದ್ದಾನೆ, ಎಲ್ಲಿ ಇಲ್ಲ ಅನ್ನಂಗಿಲ್ಲ. ಅವನು ಒಂದು ಪರ್ವತ ಆಗಲಿ, ಬೆಟ್ಟ ಗುಡ್ಡ, ನದಿ, ಹಳ್ಳ ಕೊಳ್ಳ, ಎಲ್ಲೇ ಯಾವುದೇ ಆದ್ರೂ ಇಡೀ ಪ್ರಕೃತಿಯಲ್ಲಿ ಎಡೆ ಇದ್ದಾನೆ. ಇಡೀ ಇಡೀ ವಿಶ್ವ ಒಂದು ದಲ್ಲಿನೇ ಅವನು ಪರಮಾತ್ಮನ ಒಂದು ಅಸ್ತಿತ್ವ ಇದೆ. ಅತಿ ರೇಣು ತೃಣ ಕಾಷ್ಟಗಳಲ್ಲಿ ಅವನ ಒಂದು ಈ ಒಂದು ಪರಮಾತ್ಮನ ಅಸ್ತಿತ್ವವನ್ನು ಅವರು ಜನಪದರು ಗುರುತಿಸಿ ಅವರ ಒಂದು ಅನುಭವ ಇನ್ನೂ ಒಂದು ಎತ್ತರಕ್ಕೆ ಬೆಳೆದಿದೆ, ಈ ಒಂದು ಅನುಭವ ಅಂತ ಮೆಚ್ಚುವಂಥದ್ದು ಅಂಥೇಳಿ ಈ ಒಂದು ತ್ರಿಪದಿಯಿಂದ ನಾವು ಕಾಣಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಯವರೆಗೆ ಜನಪದ ತ್ರಿಪದಿಗಳು ಗರತಿಯರ ಹಾಡುಗಳು ಭಾಗ ಇದನ್ನು ನೋಡಿದರೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇನ್ನು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನಗೆ ಮೋಟಿವೇಟ್ ಮಾಡಿ. ಇನ್ನೂ ಹೊಸ ಹೊಸ ನಾನು ಬೇರೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನು ಮಾಡಾಕ್ತೀನಿ. ಮತ್ತು ಈ ತ್ರಿಪದಿಗಳ ಭಾಗವನ್ನು ಇನ್ನೂ ಮುಂದುವರಿಸ್ಕೊಂಡೇ ಹೋಗ್ತಾ ಇದ್ದೀನಿ. ತುಂಬ ಒಂದು ತ್ರಿಪದಿಗಳಿದ್ದಾವೆ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.